ಅನಾರೋಗ್ಯದ ಕಾರಣ ಸ್ವಯಂ ನಿವೃತ್ತಿಗೆ ಅರ್ಜಿ ಸಲ್ಲಿಸಲಾಗಿದ್ದು, ಅದನ್ನು ಕಾರ್ಯಗತಗೊಳಿಸಲು ನಗರಾಭಿವೃದ್ಧಿ ಕೋಶಾಧಿಕಾರಿಗಳು ಲಂಚದ ಬೇಡಿಕೆ ಇಟ್ಟು ಕಿರುಕುಳ ಕೊಡುತ್ತಿದ್ದಾರೆ ಎಂದು ನೊಂದ ಪೌರಕಾರ್ಮಿಕ ಜೈರಾಮ್ ರವರು ತಿಳಿಸಿದರು. ಪ್ರಸ್ತುತ ಅನಾರೋಗ್ಯದ ಕಾರಣ ನನ್ನ ದೈಹಿಕ ಕ್ಷಮತೆ ಕುಗ್ಗಿದ್ದು ಕರ್ತವ್ಯ ನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಆದ ಕಾರಣ ಸ್ವಯಂ ನಿವೃತ್ತಿ ಹೊಂದಲು ಅರ್ಜಿ ಸಲ್ಲಿಸಿರುತ್ತೇನೆ. ಆದರೆ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಕೋಶ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಜಿತ್ ಕುಮಾರ್ ರವರು ಲಂಚದ ಬೇಡಿಕೆ ಇಟ್ಟಿರುತ್ತಾರೆ. ಲಂಚ ನೀಡದ ಕಾರಣ ಅರ್ಜಿ ಸಲ್ಲಿಸಿ ಮೂರು ತಿಂಗಳಾದರೂ ಅಧಿಕಾರಿ ವರ್ಗ ಯಾವುದೇ ಕ್ರಮ ಕೈಗೊಳ್ಳದೆ ಮೌನಕ್ಕೆ ಶರಣಾಗಿದ್ದಾರೆ ಎಂದರು.
ಇವತ್ತು ನಾನು ಬಂಗಾರಪೇಟೆಯ ಮುನ್ಸಿಪಲ್ ಆಫೀಸಲ್ಲಿ ಸುಮಾರು ಮೂವತ್ತು ಒಂದು ವರ್ಷ ಸೇವೆ ಸಲ್ಲಿಸಿದ್ದು, ನನಗೆ ಅನಾರೋಗ್ಯ ಆಗಿರೋದ್ರಿಂದ ನಾನು we are S ಕೊಟ್ಟಿರುತ್ತೇನೆ. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾಲ್ಕರಿಂದ ನಾನು ಪುರಸಭೆ ಮುನ್ಸಿಪಲ್ ಆಫೀಸಲ್ಲಿ ನಿವೃತ್ತಿ ಕೊಟ್ಟಿರ್ತೀನಿ. ಆದರೆ ಇದುವರೆಗೂ ಡಿ ಸಿ ಆಫೀಸ್ಗೆ ಹೋಗಿ ಕೂಡ ಕನಿ ಹೆಚ್ಚು ಕಮ್ಮಿ ಮೂರು ತಿಂಗಳಾಯಿತು. ಪಿ ಡಿ ಆಫೀಸಿಗೆ ಅವರು ಯಾವುದೇ ರೀತಿ ನನಗೆ ಸ್ಪಂದನೆ ಕೊಡ್ತಾಯಿಲ್ಲ. ಅದರಲ್ಲಿ ನಾನು ಅರ್ಜಿ ಕೊಡೋವಾಗ ಎಲ್ಲ ನನ್ನ ದಾಖಲೆಗಳು, ನನಗೆ ಮೂರು ಸಲ ಆಪ್ರೇಷನ್ ಆಗಿದೆ, ಅದೆಲ್ಲ ದಾಖಲೆಗಳು ಆಗಿದ್ದು ಹಾಕಿದ್ರೂ ಸಹ ಅವರು ನನಗೆ ಮಾಡ್ತಾಯಿಲ್ಲ. ಅಂದರೆ ಇದು ಒಂದು ರೀತಿ ಪೌರ ಕಾರ್ಮಿಕರಿಗೆ ಕಿರುಕುಳ ಕೊಟ್ಟಂಗೆ ಕಿರುಕುಳ ಕೊಟ್ಟಂಗೆ. ಯಾಕೆ? ಹಣದ ಅಭಾವ. ಅವ್ರ ಲೆಕ್ಕ ಇಲ್ಲ. ಪೌ ಕಟ್ಟ ಕಡೆಯ ಪೌರ ಕಾರ್ಮಿಕರ ಹತ್ರ ಅಷ್ಟು ಇಷ್ಟು ಅಂತ ನೀವು ಕೇಳಿ ಇಷ್ಟೇ ಮಾಡ್ತಾರೆ, ನಿಮ್ಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಮುಂದಿನ ದಿನದಲ್ಲಿ ನಾನು ಡಿ ಸಿ ಸಾಹೇಬರು ಕೂಡ ಕೊಟ್ಟಿದ್ದೀನಿ, ಆದರೆ ಕೂಡ ಅವರು ಏನು ಬರೆದಿದ್ದಾರೋ ಅದು ನನಗೆ ಗೊತ್ತಿಲ್ಲ. ನಾಳೆ ನಾನು ತಿರುಗಿ ಡಿ ಸಿ ಸಾಹೇಬ್ರಿಗೆ ಇನ್ನೊಂದು ಅರ್ಜಿ ಹಾಕಿ, ಯಾಕೆ ಸ್ವಾಮಿ ನಮ್ಮ ಮೇಲೆ ನಮ್ಮ ಕೆಲಸ ಅದು, ನಮಗೆ ಇಲ್ಲಿ ಸಾಯ್ತಾ ಇದ್ದೀವಿ ಅಂದರೆ ನಾವು ನಿವೃತ್ತಿ ಕೊಟ್ಟರೆ ನಿಮ್ಮ ರೂಲ್ ಪ್ರಕಾರ ಮೂರು ತಿಂಗಳು ಅಂತೇಳಿ ಅದ್ರ ಒಳಗೆ ಮಾಡಬಾರ್ದಾ? ಮಾಡಬೇಡಿ. ಮೂರು ತಿಂಗಳಾಯ್ತಲ್ಲ, ಯಾಕೆ ಮಾಡಬಾರ್ದು? ಉದ್ದೇಶ ಏನು? ಹಣ.
ಮಾಡೋದು. ದಯವಿಟ್ಟು ಬಡವ್ರಿಗೆ ಅನುಕೂಲ ಮಾಡಿಕೊಡಿ, ಮಾಡಿಕೊಡಿ. ಈ ಮೂವತ್ತೊಂದು ವರ್ಷದಲ್ಲಿ ಒಂದು ಸಣ್ಣ ಕಾರ್ಮಿಕನಾಗಿದ್ದು ಹಬ್ಬ ಒಂದು ಇಂಕ್ರಿಮೆಂಟ್ಗೆ ದುಡ್ಡು, ಒಂದು ಇಂಕ್ರಿಮೆಂಟ್ ಮಾಡಬೇಕಂದ್ರೆ ದುಡ್ಡು ಕೊಡಬೇಕು ಪಿ ಡಿ ಆಫೀಸಲ್ಲಿ. ಏನೋ ಏನು ಸಾರ್ ಇಷ್ಟಂದರೆ ನಾವು ಡಿ ಸಿ ಕೂಡ ಕೊಡಬೇಕಪ್ಪ ಅನ್ನೋ ಮಟ್ಟಕ್ಕೆ ಅಲ್ಲಿ ನಡೀತಾ ಇದೆ. ಎಲ್ಲ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಇದ್ದಾರೆ ಸ್ವಾಮಿ. ದಯವಿಟ್ಟು ನಮ್ಮ ಕೆಲಸಗಳೇನಾನ ಇದ್ದರೆ ಮಾಡಿಕೊಡಿ. ನಾನೇನು ಯಾರ ಕೆಲಸನೂ ಕೇಳ್ತಾ ಇಲ್ಲ, ನನ್ನ ಕಷ್ಟ, ನನ್ನ ಇದು ಕ್ಷಮೆ. ಆದರೆ ನಾನು ಒಂಬತ್ತು ವರ್ಷ ಸರ್ಕಾರಕ್ಕೆ ಬಿಟ್ಟು ಕೊಡ್ತಾ ಇದ್ದೀನಿ ಅಂದರೆ ನನ್ನ ಪರಿಸ್ಥಿತಿ ಹೆಂಗಿರ್ಬೋದು ಅದನ್ನು ನೀವು ಯೋಚನೆ ಮಾಡಿದ್ರೆ, ನೀವು ಕಾನೂನು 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 ಅಂತ ದುಡ್ಡು ಕೊಟ್ಟಿಲ್ಲ ಅನ್ನೋ ನೆಪದಲ್ಲಿ ಕಾನೂನು ಹೇಳ್ಕೊಂಡು ಇದ್ದುಬಿಟ್ರೆ ನಮಗೆ ಹೊಟ್ಟೆ ತುಂಬೋದಿಲ್ಲ. ನ್ಯಾಯ ಮಾಡಿಕೊಡಿ. ನಾನು ಸುಮಾರು ತಿಂಗಳಿನಿಂದ ಕಾದು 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 ಸಾಕಾಗೋಗಿದೆ. ಸಾಕಾಗಿ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ಇದು ಈ ಒಂದು ಜಿಲ್ಲೆಯಲ್ಲೇ ಅಲ್ಲ, ರಾಜ್ಯ ಮಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ನಗರಾಭಿವೃದ್ಧಿ ಸಚಿವರಿಗೆ, ಪೌರ ಸಚಿವರಿಗೆ ಎಲ್ಲರಿಗೂ ತಿಳಿಸಿ, ಭ್ರಷ್ಟಾಚಾರ ಅಂದರೆ ತಾಂಡವಾಡ್ತಾ ಇದೆ. ಪೌರ ಕಾರ್ಮಿಕನೂ ಬಿಡೋದಿಲ್ಲ, ಯಾರನ್ನೂ ಬಿಡೋದಿಲ್ಲ. ಇದೆಲ್ಲ ನೋಡಿ ಸಾಯಬೇಕು, ನಾವು ಸಾಯಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ. ದಯವಿಟ್ಟು ನನಗೆ ಮಾಡಿಕೊಡಿ.